ನೀವು ಎಲ್ಲ ಹಳ್ಳ ನೋಡ್ತಾ ಇದ್ರೀಸ್ ಬಿಟ್ಟಿದ್ದೀವಿ ಹತ್ತಿ ಸರಿ ಕುಡಿಲಿಕ್ಕೆ ಸರಿಯಾದ ರೀತಿಯಿಂದ ಎಲ್ಲಾ ಜನಕ್ಕೆ ಕೊಡ್ಬೇಕು ಸೊ ಅದು ನೀರಿನ ಅರ್ಥ ಆಗಬಾರ್ದಂತ ನಾವೇ ಖುದ್ದು ಪರಿಶೀಲನೆ ಮಾಡ್ತಾ ಇದ್ವಿ ಸೊ ಇನ್ನು ಇರೋದು ಕೆಲವೇ ದಿನಗಳೇ ಇದೆ ಎಲ್ಲರಿಗೂ ಮುಟ್ಟಬೇಕಾದ ಆ ರೀತಿಯಲ್ಲಿ ಅಧಿಕಾರಿಗಳ ಸೂಕ್ತ ಕೊಟ್ಟಿದಾವೆ ಎಲ್ಲೆಲ್ಲಿ ಸಮಸ್ಯೆ ಇದೆ ಅಂತ ಪರಿಹಾರ ಮಾಡುವಂಥ ಸ್ಪಾಟಲ್ಲಿ ಮಾಡ್ಲಿಕ್ಕೆ ಅದಕ್ಕೆ ಖುದ್ದಾಗಿ ಬರ್ತಾ ಇದ್ದೀವಿ ಸೊ ಎಲ್ಲರೂ ನೀರು ಮುಟ್ಟಬೇಕು ಅಷ್ಟೇ ಸರಿ ಎಷ್ಟಿನ ತಾರಿಖೆ ಇರ್ತೈತೆ ಸರಿ ನೀರಿಗು ಇನ್ನೂ ಇದೆ ನೋಡು ಎಲ್ಲರೂ ಮುಟ್ಟುವರೆಗೆ ಈಗ ತಿನ್ನೋ ಆರೋಗ್ಯ ಸೀತೆ ಇರ್ತೈತಿ ಅರ್ಥಾಗೆಲ್ಲ ಮುಟ್ಟಿಲ್ಲ ಸರ್ಕಾರದ ವಿರುದ್ಧ ಭಾಳ ರೈಟ್ಸ್ ಇದೆ ಅವ್ರಿಗೆ ಹಾಕಿದೆ ಅವರು ತಪ್ಪು ತಪ್ಪಿಸಿದ್ದು ಅವ್ರು ಹೇಳ್ತಾರೆ ನಮ್ದು ಸರ್ ಇದು ನಾವು ಹೇಳ್ತೀವಿ ಇದು ಪ್ರಜಾತಂತ್ರ ವ್ಯವಸ್ಥೆಯನ್ನು ಇದು ಮಾಡಿ ಸರ್ ಒಳ ಮಿಸಲಾತಿ ಕೊಡದಿದ್ರೆ ಗೋವಿಂದ್ ಕಾರಜೋಳ ಅವರು ಹೋರಾಟ ಮಾಡ್ತೀನಿ ಅಂತಿದ್ದಾರೆ ಇದ್ರ ಬಗ್ಗೆ ಏನು ಹೇಳ್ತಾರೆ ನಮ್ಮ ಸಿಎಂ ಅವ್ರು ಏನು ಪಶೇನ್ ಮಾಡ್ಯಾರು ಎಷ್ಟು ಎಷ್ಟು ಉಸಿಳ್ಯಾರೀ ಸಿ ಎಂ ಅವರು ಎಷ್ಟು ಹೇಳ್ಯಾರ ಎರಡು ತಿಂಗಳಲ್ಲಿ ಮಾಡ್ತಾ ಅಂತ ಹೇಳ್ಯಾರೆ ಸಿ ಎಂ ಅವ್ರು ಹೇಳಿದ್ಮೇಲೆ ಇನ್ನೇನು ಅವಶ್ಯಕತೆ ಇಲ್ಲ ಎರಡು ತಿಂಗಳಾಗ ಮಾಡ್ತಾ ಅಂತ ಹೇಳಿದ್ರೆ ಮಾಡ್ತಾರೆ ಸರ್ ಬೆಲೆ ಏರಿಕೆ ಜಾಸ್ತಿ ಆಗ್ತದೆ ಇದ್ರ ಬಗ್ಗೆ ನೋಡ್ರಿ ಯಾಕಂದ್ರೆ ಒಂದೇ ಬೆಲೆ ಏರಿಕೆಲ್ಲ ಬೇರೆ ಬೇರೆ ರೀತಿ ಕಾರಣಗಳು ಕಾರಣಗಳಿರ್ತಾವೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಡಿಪೆಂಡ್ ಇರ್ತೈತೆ ಒಂದು ಸಲ ಬೆಳೆ ಕಡಿಮೆ ಆಗ್ತೈತಿ ಆಟೋಮೆಟಿಕ್ ರೇಟ್ ಜಾಸ್ತಿ ಆಗತ್ತೆ ಓ ಹೀಗಾಗಿ ಬೆಲೆ ಏರಿಕೆ ಅನಿವಾರಣೆದಾಗ ಮಾಡ್ಬೇಕಾಗತ್ತೆ ಅಂದ್ರೆ ಅವಶ್ಯಕ ಮಾಡಿದ್ರೆ ಸ್ವಾತಂತ್ರ್ಯ ಇದ್ದಾರ ಪ್ರತಿ ಬಟ್ಟೆ ಮಾಡಿ ಸರ್ಕಾರಿ ಗಮನ ಸೆಳೆದು ಮಾಡ್ತಾರೆ ಸಣ್ಣ ಉತ್ತರ ಕರ್ನಾಟಕದ ಜೀವನದಿ ಕೃಷ್ಣಾ ನದಿ ಪೂರ ಕಾರ್ಖಾನೆಗಳಿಂದ ಕಲುಷಿತ ಹೊಲ್ತೈತಿ ಆಯಾ ಇಲಾಖೆ ಅವ್ರು ನೋಡ್ಬೇಕಲ್ಲ ಅದು ಪೊಲೀಷನ್ ಕೂಡ ಅಧಿಕಾರಿಗಳಿದ್ದಾರೆ ಜನಪ್ರತಿನಿಧಿಗಳ ಅದ್ರ ಬಗ್ಗೆ ಗಮನ ಸೆಳಿಬೇಕು ಅಲ್ಲ ಜನಪ್ರತಿನಿಧಿಗಳ ಕ್ಯಾ ಕೃಷ್ಣ ನದಿಗೆ ಕಲುಷಿತ ನೀರು ಬಿಡ್ತಾರೆ ಅದಕ್ಕೆ ಅದಕ್ಕಾಗಿ ಬರ್ತಿ ಯಾರು ಅದಕ್ಕೆ ಅದ ದನಿ ಹತ್ಬೇಕು ಸಂಬಂಧಪಟ್ಟವರು ಅದನ್ನ ನಾನು ನೋಡ್ತಿರ್ಬೇಕಾದ್ರೆ ಅದು ಯಾವುದು ಏನು ಅಂತ ಚೆಕ್ ಮಾಡ್ತೀನಿ ಸರ್ ಅಧ್ಯಕ್ಷ ಸ್ಥಾನದ ಬಗ್ಗೆ ಏನು ಹೇಳ್ತೀರಾ ಕೆಪಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸ್ಥಾನ ಮಾಡಿದ್ರೆ ಅದು ಸರ್ಕ ಸಮಯ ಬಂದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ ಸರ್ ಅದರಲ್ಲಿ ನಿಂಬೆಸರು ಕೇಳಿ ಬರ್ತಾ ಇದೆ ನೋಡೋಣ ಅದಕ್ಕೆ ಕಾಲ ಕೂಡಿ ಬಂದಿಲ್ಲ ಬಂದಾಗ ಚರ್ಚೆ ಮಾಡೋಣ ಬಗ್ಗೆ ಏನು ಹೇಳ್ತೀರಾ ಮೊನ್ನೆ ಮುಂಚೆ ವಕ್ ಪತ್ತೆ ಕಾಯ್ದೆ ಆಗಿಬಿಟ್ಟಿದೆ ಇನ್ನಾದ್ರೂ ಸಾಧಕ ಬಾಧಕ ಅದು ಜಾರಿ ಆದಮೇಲೆ ಅನುಕೂಲ ಆಗ್ತೈತೆ ಅನುಕೂಲ ಅನನುಕೂಲ ಅಂತ ನಾವು ಅವಾಗ ನೋಡ್ಬೇಕು ಈಗ ನಿಬಿಲ್ ಪಾಸ್ ಮಾಡಿದ್ದಾರೆ ಜಾರಿ ಆದಾಗ ನೋಡೋಣ ಇದ್ರೆ ಒಳ್ಳೇದಂತ ನಾವು ಸ್ವಾಗತ ಮಾಡ್ತೀವಿ ಇಲ್ಲ ಅಂತ ಹೇಳಕ್ಕೆ ಅದು ತೊಂದರೆ ಆಗೋದ್ರಿಂದ ಇದ್ರೆ ವಿರೋಧ ಮಾಡ್ತೀವಿ ನೋಡೋದು ಅದು ಜಾರಿ ಆಗಲಿ ಇನ್ನೇನು ಈಗ ಪಾಸ್ ಆಗಿದೆ ಏನು ಮಾಡ್ಲಿಕ್ಕೆ ಆಗುತ್ತೆ ಬೇರೆ ಮಾಡಬೇಕಾಗಿದೆ ಸರ್ ಒಂದು ಸ್ವಲ್ಪ ಕೈ ಮೇಲೆ ಮಾಡ್ರಿ ಪ್ಲೀಸ್ ಸರ್ ಮೂರು ಕೋಟಿ ಅಭಿವೃದ್ಧಿ ನಿಮಗೆ ಟೈಮ್ ಇದೆ ನೋಡೋಣ ಈಗ ಬಿಸಿಲು ಫಸ್ಟ್ ಪ್ರಿಯಾರಿಟಿ ನೀರು ಎಲ್ಲರಿಗೂ ನೀರು ಕೊಡಿಸೋ ನಮ್ಮ ಪ್ರಯಾರಿಟಿ ಇವತ್ತ ಅದನ್ನ ಸೀಮಿತವಾಗಿ ಬಂದಿದ್ದೀವಿ ಎಲ್ಲ ಕಾಳ ಮೇಲೆ ಅಡ್ಡಾಡ್ತೀವಿ ರೈತರಿಗೆ ಕುಡಿ ನೀರನ್ನ ಮುಟ್ಸುವಂಥ ಮಾಡ್ತೀವಿ ಜೋಶಿ ಅವರು ಹೇಳ್ತಾರೆ ರಾಹುಲ್ ಗಾಂಧಿ ಅವರು ಅವರ ನೇತೃತ್ವದಲ್ಲಿ ನೂರು ಸೀಟ್ ಬಂದವ ಎಟ್ ನೂರು ಸೀಟ್ ಕಡಿಮೆ ರಾಜಕೀಯ ಹೇಳ್ತಾರೆ ಅವ್ರಿಗೇನು ಹೇಳಕ್ಕೆ ಏನ ಅದೇನೇ ಟ್ಯಾಕ್ಸ್ ಇಲ್ಲ ಜಿ ಎಸ್ ಟಿ ಇಲ್ಲ ಅದಕ್ಕೇನು ಜಿ ಎಸ್ ಟಿ ಎಲ್ಲ ಆಗ್ತದೆ ಜಿ ಎಸ್ ಟಿ ಹಾಕ್ತಿವಿ ಇನ್ಕಮ್ ಟ್ಯಾಕ್ಸ್ ಹಾಕ್ತಿದ್ರೆ ಕಡಿಮೆ ಮಾಡ್ತೀವಿ ಅದಕ್ಕೆ ಏನಿಲ್ಲ ಫ್ರೀ ಆಯ್ತಾರೆ ಅಂತ ಕೇಳ್ತಾರೆ ನೂರು ಸೀಟ್ ಬಂದ ಅವ್ರ ನೇತೃತ್ವದಲ್ಲಿ ಎಷ್ಟೋ ರಾಜ್ಯಗಳಲ್ಲಿ ಸರ್ಕಾರ ಬಂದಿದೆ ಹಾಂ ಹೇಳ್ತಾರೆ ಹೇಳೋರ್ಗೆ ಏನು ಮಾಡ್ಲಿಕ್ಕೆ ಆಗುತ್ತೆ ಸರ್ ಕುಡ್ಚಿ ಕ್ಷೇತ್ರದಲ್ಲಿ ತಾವೊಬ್ಬರು ಪ್ರಭಾವಿ ರಾಜಕಾರಣಿ ತಮ್ಮ ಹೆಸರ ಇಲ್ಲಿ ಕೆಲವೊಂದು ಜನ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರೆ ಇದ್ರ ಬಗ್ಗೆ ಏನು ಏನು ಅಲಾ ಮಾಡಿಲ್ಲ ಹೇಳ್ತದೋ ಆದರೆ ನಾವು ಅವ್ರಿಗೆ ಹೇಳಿದ್ದೀವಿ ಬಿ ಎಸ್ ಆಗಿ ಹೇಳಿದ್ದೀವಿ ಯಾರ ಬಂದು ಹೇಳ್ರ ಯಾರ್ದು ಕೆಳಗೆ ಇಲ್ಲೆಲ್ಲ ಎಲ್ಲ ಕಡೆ ಹೇಳಿದ್ದೀವಿ ಹೇಳ್ತಿರ್ತಾರೆ ಅದೇನು ಹೇಳೋದೇ ಇಲ್ಲ ಸಾಮಾನ್ಯ ಹೇಳ್ತಿರ್ತಾರೆ ಆದರೂ ಕೂಡ ನಾವು ಇಲ್ಲಿ ಅಲಾ ಮಾಡೋದಿಲ್ಲ ಸ್ಟ್ರಿಕ್ಟಾಗಿ ಕಾನೂನು ಪ್ರಕಾರ ಮಾಡಲಿಕ್ಕೆ ಈಗಾಗಲೇ ಹೇಳಿದ್ದೀವಿ ಓಕೆ ಸರ್